ನನ್ನೆಲ್ಲ ಸ್ಪರ್ಧಾಕಾಂಕ್ಷಿಗಳೇ, ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳೇ, ನಲ್ಮೆಯ ವಿದ್ಯಾರ್ಥಿಗಳೇ ಹಾಗೂ ನಲ್ಮೆಯ ಪೋಷಕರುಗಳೇ, ನಾನಿವತ್ತು ನಿಮ್ಮ ಎದುರಿಗೆ ತಂದಿರುವಂಥ ಚರ್ಚಾ ವಿಷಯ ಏನಪ್ಪ ಅಂದರೆ ಸಂವಿಧಾನದ ಪ್ರಮುಖ ಲಕ್ಷಣಗಳು ರಾಜ್ಯಶಾಸ್ತ್ರ ಭಾಗದಿಂದ. ಇದರಲ್ಲಿ ನೋಡ್ಕೊಂಡು ಬರುವ ನಮ್ಮ ಭಾರತ ಸಂವಿಧಾನದ ಲಕ್ಷಣಗಳು ಯಾವ್ಯಾವ ಇದ್ದಾವೆ ಅಂಥೇಳಿ. ಒಂದನೇದು ಸುದೀರ್ಘವಾದ ಲಿಖಿತ ಸಂವಿಧಾನ. ಆರಂಭದ ಸಂವಿಧಾನವನ್ನು 22 ಭಾಗಗಳಾಗಿ ವಿಂಗಡಿಸಲಾಗಿದ್ದು 395 ವಿಧಿಗಳು, 8 ಪರಿಚ್ಛೇದಗಳನ್ನು ಹೊಂದಿತ್ತು. ಪ್ರಸ್ತುತ ಸಂವಿಧಾನವು 25 ಭಾಗಗಳು, 12 ಪರಿಚ್ಛೇದಗಳು ಮತ್ತು 465 ವಿಧಿಗಳನ್ನು ಒಳಗೊಂಡಿದೆ. ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋದಾದರೆ, ಒಂದು ಭೌಗೋಳಿಕ ಅಂಶಗಳು, ಏನು ಭಾರತದ ವಿಶಾಲತೆ ಮತ್ತು ವೈವಿಧ್ಯತೆ. ಎರಡು ಐತಿಹಾಸಿಕ ಅಂಶಗಳು, ಭಾರತ ಸರ್ಕಾರ ಕಾಯ್ದೆ 1935ರ ಪ್ರಭಾವ. ಮೂರು ಒಕ್ಕೂಟ ರಾಜ್ಯ, ಎರಡಕ್ಕೂ ಸೇರಿ ಒಂದೇ ಸಂವಿಧಾನ ಆಗಿರೋದ್ರಿಂದ. ನಾಲ್ಕು ಸಂವಿಧಾನ ಸಭೆಯಲ್ಲಿ ಕಾನೂನು ತಜ್ಞರ ಪ್ರಾಬಲ್ಯ. ಈಗ ಒಂದು ವಿವಿಧ ಮೂಲಗಳಿಂದ ಪ್ರೇರಣೆ. ಡಾಕ್ಟರ್ BR Ambedkar ಅವರು ಜಗತ್ತಿನ ತಿಳಿದಿರುವ ಎಲ್ಲ ಸಂವಿಧಾನಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಬಳಿಕ ಭಾರತ ಸಂವಿಧಾನ ರಚಿಸಲಾಗಿದೆ ಎಂದು ಹೆಮ್ಮೆಯಿಂದ ಹೇಳಿದ್ದಾರೆ. ಸಂವಿಧಾನದ ರಚನಾತ್ಮಕ ಭಾಗವು ಭಾರತ ಸರ್ಕಾರ ಕಾಯ್ದೆ 1935ರ ಪ್ರಭಾವಿತವಾಗಿದೆ. ಅರ್ಧಕ್ಕಿಂತ ಹೆಚ್ಚು ನಿಬಂಧನೆಗಳು ಒಂದೇ ಆಗಿವೆ. ಸಾಂವಿಧಾನಿಕ ತಾತ್ವಿಕ ಭಾಗ, ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಕ್ರಮವಾಗಿ ಅಮೆರಿಕನ್ ಮತ್ತು ಐರಿಷ್ ಸಂವಿಧಾನಗಳಿಂದ ಸ್ಫೂರ್ತಿ ಪಡೆಯಲಾಗಿದೆ ಅಥವಾ ಪಡೆದಿದೆ. ಇನ್ನು ರಾಜಕೀಯ ಭಾಗದ ಮೇಲೆ ಬ್ರಿಟಿಷ್ ಸಂವಿಧಾನದ ಕ್ಯಾಬಿನೆಟ್ ಸರ್ಕಾರದ ತತ್ವ, ಶಾಸಕಾಂಗ ಮತ್ತು ಕಾರ್ಯಾಂಗಗಳ ನಡುವಿನ ಸಂಬಂಧ ಪೂರ್ಣ ಛಾಯೆ ಇದೆ. ಎರಡನೇ ಅಂಶ ನೋಡೋದಾದರೆ ನಿಷ್ಠುರತೆ ಮತ್ತು ನಮ್ಯತೆಯ ಮಿಶ್ರಣ. ನಿಷ್ಠುರತೆ ಅಂದರೆ ಅಮೆರಿಕ ಸಂವಿಧಾನದ ಪ್ರಭಾವ ನಮ್ಮ ಭಾರತ ಸಂವಿಧಾನದ ಪ್ರಭಾವ ನಮ್ಮ ಭಾರತ ಸಂವಿಧಾನದ ಮೇಲಾಗಿದೆ. 368 ಎರಡು ಬಗೆಗಳಲ್ಲಿ ಸಂವಿಧಾನವನ್ನು ತಿದ್ದುಪಡಿಗೊಳಿಸಲು ಅನುಮತಿ ನೀಡುತ್ತದೆ. ವಿಧಿ 368 ಎರಡು ಬಗೆಗಳಲ್ಲಿ ಸಂವಿಧಾನವನ್ನು ತಿದ್ದುಪಡಿಗೊಳಿಸಲು ಅನುಮತಿ ನೀಡುತ್ತದೆ. ಸಂಸತ್ತಿನ ವಿಶೇಷ ಬಹುಮತ ಅಂದರೆ ಸದನದಲ್ಲಿ ಪ್ರಸ್ತುತ ಹಾಜರಿರುವ ಒಟ್ಟು ಸದಸ್ಯರ ಎರಡನೇ ಮೂರರಷ್ಟು ಬಹುಮತ ಮತ್ತು ಸದನದ ಒಟ್ಟು ಬಲದ 50%ರಷ್ಟು ಕ್ಕಿಂತ ಹೆಚ್ಚು ಬೆಂಬಲ ಇರಬೇಕು. ಸಂಸತ್ತಿನ ವಿಶೇಷ ಬಹುಮತ ಮತ್ತು ಅರ್ಧದಷ್ಟು ರಾಜ್ಯಗಳ ಸರಳ ಬಹುಮತದ ಅನುಮೋದನೆಯಾಗಬೇಕು. ಈಗ ನಮ್ಯತೆ ಅಂದರೆ ಇದಕ್ಕೆ ಯಾರು ಪ್ರೇರಣೆ ಅಂದರೆ ಬ್ರಿಟಿಷ್ ಸಂವಿಧಾನದ ಪ್ರೇರಿತವಾಗಿರುವಂಥ ಸಂವಿಧಾನ, ಅದಕ್ಕಾಗಿ ನಮ್ಮಲ್ಲಿ ಸ್ವಲ್ಪ ನಮ್ಯತೆ ಇದೆ. ಸರಳ ಬಹುಮತ ಸಂವಿಧಾನದ ಕೆಲವು ನಿಬಂಧನೆಗಳನ್ನು ಸಾಮಾನ್ಯ ಶಾಸಕಾಂಗ ಪ್ರಕ್ರಿಯೆಯ ರೀತಿಯಲ್ಲಿ ತಿದ್ದುಪಡಿ ಮಾಡಬಹುದು. ಇವುಗಳನ್ನು ವಿಧಿ 368ರ ಅಡಿಯಲ್ಲಿ ತಿದ್ದುಪಡಿ ಎಂದು ಪರಿಗಣಿಸಲಾಗುವುದಿಲ್ಲ.
ಏಕೀಕೃತ ಪಕ್ಷಪಾತದೊಂದಿಗೆ ಒಕ್ಕೂಟ ವ್ಯವಸ್ಥೆ ಅಂದರೆ ಮೂರನೇ ಲಕ್ಷಣ ನೋಡೋದಾದರೆ, ಏಕೀಕೃತ ಪಕ್ಷಪಾತದೊಂದಿಗೆ ಒಕ್ಕೂಟ ವ್ಯವಸ್ಥೆ ಹಾಗಾದ್ರೆ ಒಕ್ಕೂಟದ ವೈಶಿಷ್ಟ್ಯಗಳು ಯಾವ್ಯಾವ ಇದ್ದಾವೆ ಅಂತ ತಿಳ್ಕೊಳ್ಳೋದಾದರೆ, ಒಂದು ಉಭಯ ಸರ್ಕಾರಗಳು ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಎರಡನೇದು ಅಧಿಕಾರಗಳ ವಿಭಜನೆ, ಸಂವಿಧಾನದ ಪ್ರಾಬಲ್ಯ, ಸಂವಿಧಾನದ ನಿಷ್ಠುರತೆ, ಸ್ವತಂತ್ರ ನ್ಯಾಯಾಂಗ, ಉಭಯ ಸದಸ್ಯತ್ವ. ಏಕತೆಯ ವೈಶಿಷ್ಟ್ಯಗಳು: ಬಲಿಷ್ಠ ಕೇಂದ್ರ ಸರ್ಕಾರ, ಏಕ ಸಂವಿಧಾನ, ಏಕ ಪೌರತ್ವ, ಸಮಗ್ರ ನ್ಯಾಯಾಂಗ, ಕೇಂದ್ರದಿಂದ ರಾಜ್ಯಪಾಲರ ನೇಮಕ, ಅಖಿಲ ಭಾರತ ಸೇವೆಗಳು, ತುರ್ತು ಪರಿಸ್ಥಿತಿಯ ನಿಬಂಧನೆಗಳು. ಈಗ ನಾಲ್ಕನೇ ಅಂಶಕ್ಕೆ ಬರೋದಾದರೆ ಸಂಸದೀಯ ರೂಪ ಸರ್ಕಾರ. ನಮ್ಮ ಭಾರತ ಸಂವಿಧಾನದ ನಾಲ್ಕನೇ ಗುಣಲಕ್ಷಣ ಸಂಸದೀಯ ರೂಪದ ಸರ್ಕಾರ. ಮೂಲಭೂತ ತತ್ವ ನೋಡೋದಾದರೆ ಶಾಸಕಾಂಗ ಮತ್ತು ಕಾರ್ಯಾಂಗಗಳ ನಡುವಿನ ಸಹಕಾರ ಮತ್ತು ಸಮನ್ವಯತೆ. ವೈಶಿಷ್ಟ್ಯಗಳು: ನಾಮಪತ್ರ ಮತ್ತು ನೈಜ ಕಾರ್ಯನಿರ್ವಾಹಕರ ಉಪಸ್ಥಿತಿ, ಬಹುಮತದ ಆಡಳಿತ, ಶಾಸಕಾಂಗಕ್ಕೆ ಕಾರ್ಯಾಂಗದ ಸಾಮೂಹಿಕ ಜವಾಬ್ದಾರಿ, ಮಂತ್ರಿಗಳ ಉಭಯ ಸದಸ್ಯತ್ವ, ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿಯ ನಾಯಕತ್ವ, ಕೆಳಮನೆ ವಿಸರ್ಜನೆ ಅಂದರೆ ಲೋಕಸಭೆ ಅಥವಾ ವಿಧಾನಸಭೆ. ಐದನೇ ಅಂಶ ನೋಡೋದಾದರೆ ಸಂಸದೀಯ ಸಾರ್ವಭೌಮತ್ವ ಮತ್ತು ನ್ಯಾಯಾಂಗದ ಪ್ರಾಬಲ್ಯಗಳ ಸಮನ್ವಯ. ಭಾರತೀಯ ಸಂಸದೀಯ ವ್ಯವಸ್ಥೆಯ ಬ್ರಿಟಿಷ್ ಮೂಲದ ಸಂಸದೀಯ ಸಾರ್ವಭೌಮತ್ವ ಅಥವಾ ತತ್ವ ಮತ್ತು ಅಮೆರಿಕದ ನ್ಯಾಯಾಂಗ ಪ್ರಾಬಲ್ಯ ತತ್ವಗಳ ನಡುವಿನ ಸೂಕ್ತ ಸಮನ್ವಯವಾಗಿದೆ. ಒಂದು ಕಡೆ ಸುಪ್ರೀಂ ಕೋರ್ಟ್ ತನ್ನ ನ್ಯಾಯಾಂಗ ಪರಿಶೀಲನೆ ಅಧಿಕಾರದ ಮೂಲಕ ಸಂಸದೀಯ ಕಾನೂನುಗಳನ್ನು ಅಸಂವಿಧಾನಿಕ ಎಂದು ಘೋಷಿಸಬಹುದು. ಇನ್ನೊಂದು ಕಡೆ ಸಂಸತ್ತು ತನ್ನ ಸಾಂವಿಧಾನಿಕ ಅಧಿಕಾರದ ಮೂಲಕ ಸಂವಿಧಾನದ ಪ್ರಮುಖ ಭಾಗಗಳನ್ನು ತಿದ್ದುಪಡಿ ಕೂಡ ಇಲ್ಲಿ ಮಾಡ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ವೀಕ್ಷಕ ಬಾಂಧವರೇ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿ. ನೀವು ಹೇಗೆ ಹೇಗೆ ಬೆಂಬಲ ಸೂಚಿಸ್ತಾ ಬರ್ತೀರೋ ನನ್ನ ಧ್ವನಿನೂ ಕೂಡ ಅದೇ ರೀತಿಯಾಗಿ ಬೆಳೆಯುತ್ತಾ ನಿಮ್ಮೊಟ್ಟಿಗೆ ಹೋಗ್ತದೆ. ಸಮಗ್ರ ಮತ್ತು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ. ಸುಪ್ರೀಂ ಕೋರ್ಟ್ ನಾಗರಿಕರ ಮೂಲಭೂತ ಹಕ್ಕುಗಳ ಮತ್ತು ಸಮಗ್ರ ಸಂವಿಧಾನದ ರಕ್ಷಕನಾಗಿ ಪಾತ್ರ ನಿರ್ವಹಿಸುತ್ತದೆ. ಸಂಯೋಜಿತ ವ್ಯವಸ್ಥೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಮತ್ತು ಜಿಲ್ಲಾ ಇತರ ನ್ಯಾಯಾಲಯಗಳು ಕೇಂದ್ರ ಮತ್ತು ರಾಜ್ಯಗಳ ಕಾನೂನುಗಳನ್ನು ಜಾರಿಗೊಳಿಸುತ್ತದೆ. ಸ್ವತಂತ್ರ ವ್ಯವಸ್ಥೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ನ್ಯಾಯಾಧೀಶರಿಗೆ ಅಧಿಕಾರಾವಧಿಯ ಭದ್ರತೆ ಒದಗಿಸಲಾಗಿದೆ ಹಾಗೂ ಹೈಕೋರ್ಟುಗಳ ಮತ್ತು ಸುಪ್ರೀಂ ಕೋರ್ಟ್ನ ಎಲ್ಲ ವೆಚ್ಚಗಳನ್ನು ಏಕೀಕೃತ ವಿಧಿಯ ಮೇಲೆ ವಿಧಿಸಲಾಗುತ್ತಿದೆ. ಈಗ ಮೂಲಭೂತ ಹಕ್ಕುಗಳನ್ನ ನೋಡೋಣ. ನಮ್ಮ ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕುಗಳು ಭಾಗ 3 ವಿಧಿ 12ರಿಂದ 35ರವರೆಗೆ ಕಂಡುಬರ್ತವೆ.
ಈಗ ಸಮಾನತೆ ಹಕ್ಕುಗಳು 14ನೇ ವಿಧಿಯಿಂದ 18ನೇ ವಿಧಿಯವರೆಗೆ ಕಂಡುಬರುವಂಥ ಹಕ್ಕುಗಳು ಸಮಾನತೆ ಹಕ್ಕುಗಳು. ಸ್ವಾತಂತ್ರ್ಯದ ಹಕ್ಕುಗಳು ವಿಧಿ 19ರಿಂದ 22ರವರೆಗಿನ ವಿಧಿಗಳೇ ಸ್ವಾತಂತ್ರ್ಯದ ಹಕ್ಕುಗಳು. ಶೋಷಣೆಯ ವಿರುದ್ಧದ ಹಕ್ಕುಗಳು ವಿಧಿ 23ರಿಂದ 24ರವರೆಗೆ ಕಂಡುಬರುವ ಹಕ್ಕುಗಳನ್ನು ಶೋಷಣೆಯ ವಿರುದ್ಧ ಹಕ್ಕುಗಳು ಅಂತ ಹೇಳ್ತೇವೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕುಗಳು ವಿಧಿ 25ರಿಂದ 28ರವರೆಗೆ ಕಂಡುಬರುವ ವಿಧಿಗಳು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕುಗಳಿಗೆ ಸಂಬಂಧಿಸಿದುದಾಗಿದೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು ವಿಧಿ 29ರಿಂದ 30ರವರೆಗೆ ಕಂಡುಬರುವಂಥ ವಿಧಿಗಳು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಿಗೆ ಸಂಬಂಧಿಸಿದ ವಿಷಯವಾಗಿದೆ. ಸಾಂವಿಧಾನಿಕ ಪರಿಹಾರದ ಹಕ್ಕು ವಿಧಿ 32 ರಾಜಕೀಯ ಪ್ರಭುತ್ವವನ್ನು ಉತ್ತೇಜಿಸುವುದು ಮೂಲಭೂತ ಹಕ್ಕುಗಳ ಗುರಿಯಾಗಿದೆ. ಇವುಗಳನ್ನು ನ್ಯಾಯಾಲಯಗಳನ್ನು ರಿಟ್ಗಳ ಮೂಲಕ ಜಾರಿಗೊಳಿಸಬಹುದಾಗಿದೆ. BCom ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮೊನ್ನೆ ಎರಡನೇ ಸೆಕೆಂಡ್ ಇಯರ್ ಎಕ್ಸಾಮ್ ಬರೆಯುವಾಗ ನನಗೆ ಕೆಲವರು ಫೋನ್ ಮಾಡಿ ಕೇಳ್ತಾ ಇದ್ದರು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂದರೆ ಏನು ಸರ್, ಎಲ್ಲಿ ಬರ್ತವೆ ಅಂತ. ಹಾಗಾಗಿ ಒಮ್ಮೆ ಅಭ್ಯಾಸ ಮಾಡಿದ್ದನ್ನು ತಲೆಯಲ್ಲಿ ಸರಿಯಾಗಿ ದಾಖಲಿಸಿಕೊಂಡ್ರೆ ಯಾವತ್ತಾದರೂ ಉಪಯೋಗಕ್ಕೆ ಬರ್ತದೆ ಅನ್ನಲಿಕ್ಕೆ ಇದು ಸೂಕ್ತ ಉದಾಹರಣೆಯಾಗಿದೆ. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು 4ನೇ ಭಾಗದಲ್ಲಿ ಕಂಡುಬರ್ತವೆ. 36ರಿಂದ 51ರವರೆಗೆ ಕಂಡುಬರುವಂಥ ವಿಧಿಗಳು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ ಭಾಗವಾಗಿದೆ. ಈ ತತ್ವಗಳನ್ನು ಸಾಮಾಜಿಕ, ಆರ್ಥಿಕ ಪ್ರಜಾಪ್ರಭುತ್ವದ ಆದರ್ಶವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿವೆ. ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿವೆ. ನ್ಯಾಯಾಂಗದ ವಿಚಾರಣೆಗೆ ಅರ್ಹವಲ್ಲ. ಈ ತತ್ವಗಳು ವರ್ಗಗಳಾಗಿ ವಿಭಾಗಿಸಲಾಗಿದೆ: ಸಮಾಜವಾದಿ, ಗಾಂಧಿವಾದಿ, ಪ್ರಗತಿಪರ ಮತ್ತು ಬೌದ್ಧಿಕ. ಈಗ 10ನೇ ಲಕ್ಷಣಗಳಲ್ಲಿ ಮೂಲಭೂತ ಕರ್ತವ್ಯಗಳು ಒಟ್ಟು ಎಷ್ಟಿದಾವಪ್ಪ ಅಂದರೆ 11 ಮೂಲಭೂತ ಕರ್ತವ್ಯಗಳಿವೆ. ಇವು ನಮ್ಮ ಸಂವಿಧಾನದ 4ನೇ ಭಾಗದಲ್ಲಿ ಎ ಮತ್ತು ವಿಧಿ 51A ವರೆಗೆ ಕಂಡುಬರುವಂಥವು ಮೂಲಭೂತ ಕರ್ತವ್ಯಗಳು ಅಂತ ನಾವು ಹೇಳ್ತೇವೆ. ಮೂಲಭೂತ ಹಕ್ಕುಗಳನ್ನು ಹೊಂದಿರುವ ನಾಗರಿಕರಿಗೆ ಅವರು ದೇಶ, ಸಮಾಜ ಮತ್ತು ಸಹನಾಗರಿಕರ ಕಡೆಗೆ ತಮ್ಮ ಕರ್ತವ್ಯಗಳ ಬಗ್ಗೆ ಜಾಗೃತರಾಗಿರಬೇಕು ಎಂದು ಮೂಲಭೂತ ಕರ್ತವ್ಯಗಳು ಜ್ಞಾಪಿಸುತ್ತವೆ. ಸ್ವರಣ್ ಸಿಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ 1976ರ 42ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯ ಮೂಲಕ 10 ಮೂಲಭೂತ ಹಕ್ಕುಗಳನ್ನು ಸೇರಿಸಲಾಯಿತು. 2002ರ 86ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯ ಮತ್ತೊಂದು ಮೂಲಭೂತ ಹಕ್ಕು ಕರ್ತವ್ಯವನ್ನು ಸೇರಿಸಿದೆ. ನ್ಯಾಯಾಂಗದ ವಿಚಾರಣೆಗೆ ಇವುಗಳು ಅರ್ಹವಾಗಿರುವುದಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಇವುಗಳನ್ನು ಚೆನ್ನಾಗಿ ಏಕಾಗ್ರತೆಯಿಂದ ಮನದಟ್ಟು ಮಾಡಿಕೊಳ್ಳಿ. ನೀವು ಪರೀಕ್ಷೆ ಎದುರಿಸುವಾಗ ಬಂದಿದ್ದೇ ಆದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.